ನಮಸ್ತೆ ಗೆಳೆಯರೇ, ಇಂದು ನನಗೆ ತಿಳಿದಿರುವ GPSTR 2022ರ ಸುಪ್ರೀಂ ಕೋರ್ಟಿನ ವಿವರವನ್ನು ಹೇಳುತ್ತಿದ್ದೇನೆ. ತಾರೀಕು 16/1/2025ರಂದು ಸುಪ್ರೀಂ ಕೋರ್ಟ್ನಲ್ಲಿ ಈ ಕೇಸಿನ ವಿಚಾರಣೆಗೆ ಬಂದಿತ್ತು. ಆದರೆ ಆ ದಿನ ಈ ಕೇಸನ್ನು ಪರಿಗಣನೆ ಮಾಡಿಲ್ಲ ಎಂದು ಪ್ರತಿವಾದಿಗಳ ಲಾಯರ್ಗಳು ಸುಪ್ರೀಂ ಕೋರ್ಟಿನಲ್ಲಿ ಮನವರಿಕೆ ಮಾಡಿರುತ್ತಾರೆ. ಆದ ಕಾರಣ ನ್ಯಾಯಮೂರ್ತಿಗಳು ಈ ಕೇಸನ್ನು ಯಾವುದೇ ಕಾರಣಕ್ಕೂ ನೀವು 25/2/2025ರ ಪಟ್ಟಿಯಲ್ಲಿ ಮರೆಯಬಾರದು ಮತ್ತು ಅದನ್ನು ತೆಗೆದುಹಾಕಬಾರದು ಎಂದು ನ್ಯಾಯಮೂರ್ತಿಗಳು ಕೋರ್ಟಿನಲ್ಲಿ ಆದೇಶವನ್ನು ಮಾಡಿರುತ್ತಾರೆ. ಆದ ಕಾರಣ ಮತ್ತೆ ಈ ಕೇಸಿನ ವಿಚಾರಣೆಯು 25/2/2025ಕ್ಕೆ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳ ಮುಂದೆ ವಿಚಾರಣೆಗೆ ಬರುತ್ತಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.